ಚಾಮರಾಜನಗರದ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ನಮಸ್ಕಾರ. ಮೊದಲನೇದಾಗಿ ಹಾಡು ಇಷ್ಟ ಆಯ್ತಾ? ಪಕ್ಕ ತಾನೆ? ಅಲ್ಲ, ನಿಮ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ನಂಗೆ ಮಾತೇ ಬರ್ತಾ ಇಲ್ಲಪ್ಪ. ನಿಜವಾಗ್ಲೂ ಮಾತು ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಇಷ್ಟು ವರ್ಷ ಇದೇ ಇದೇ ನಾನು ಹೇಳಿದ್ದು. ಇಷ್ಟೆಲ್ಲ ನೀವು ಪ್ರೀತಿ ಕೊಟ್ರೆ ಏನ್ ಮಾಡ್ಲಿ ನಾನು? ಐವತ್ತು ವರ್ಷ ಐವತ್ತು ವರ್ಷದಿಂದ ನಮ್ಮ ಮನೆಯವ್ರು ಪ್ರತಿಯೊಬ್ರು ನೀವು ಬೆಳೆಸಿದೀರಾ, ಹರ್ಸಿದೀರಾ, ಆಶೀರ್ವಾದ ಮಾಡಿದೀರಾ. ಚಾಮರಾಜನಗರ ಅಂದ್ರೆ ನಮ್ಮ ಕುಟುಂಬ ಕಲಾಕ್ಷೇತ್ರಕ್ಕೆ ಬಂದಿದ್ದ ಸ್ಥಳನೇ ಇಲ್ಲಿ, ಇಲ್ಲಿಂದಾನೇ ಶುರುವಾಗಿದ್ದು. ನನ್ಗೂ ಅದೇ ಆಸೆ, ನನ್ನ ಮೊದಲನೇ ಹೆಜ್ಜೆ ಇಲ್ಲಿಂದ ನಿಮ್ಮೆಲ್ರ ಮುಖಾಂತರ ಶುರು ಆಗ್ಬೇಕಾಗಿದೆ ಅಂತಾನೆ ನನ್ನ ಆಸೆ. ಈ ಸಿನಿಮಾಗೋಸ್ಕರ ನನ್ನ ಕೈಲಾದಷ್ಟು ನಾನು ಮಾಡಿದ್ದೀನಿ. ನನ್ ಏನೋ ಒಂದ್ ಸಣ್ಣ ಪುಟ್ಟ ತಪ್ಪಾಗಿರ್ಬೋದು, ದಯವಿಟ್ಟು ಕ್ಷಮಿಸಿ, ಈಗಲೇ ಹೇಳ್ಬಿಟ್ಟಿದ್ದೀನಿ. ಖಂಡಿತ ನೀವ್ ಏನೇ ತಪ್ಪಿದ್ರು ಅದನ್ನ ಸರಿಪಡಿಸ್ಕೊಂಡು ಮುಂದಿನ ಸಿನಿಮಾ ಆಗ್ಲಿ, ನೆಕ್ಸ್ಟ್ ಸಿನಿಮಾ ಆಗ್ಲಿ, ನಾನ್ ಕಷ್ಟ ಪಡ್ತಾನೆ ಇರ್ತೀನಿ. ನನ್ಗೆ ಇಷ್ಟೆಲ್ಲ ನೀವು ಪ್ರೀತಿ ಕೊಟ್ಟಿದ್ದೀರಲ್ಲ, ಈ ಪ್ರೀತಿಗೆ ಎಷ್ಟು ನಾನು ಮಾತಲ್ಲಿ ಹೇಳಿದ್ರೆ ಅದಕ್ಕೆ ಮಾತಲ್ಲಿ ಹೇಳಕ್ಕೆ ಆಗಲ್ಲ. ನನ್ನ ಇಡೀ ಜೀವನ ನನ್ನ ಇಡೀ ಜೀವನ ನಿಮ್ ಪ್ರೀತಿಗೋಸ್ಕರ, ನಿಮ್ ಆಶೀರ್ವಾದಗೋಸ್ಕರ ನಾನು ಕಷ್ಟ ಪಡ್ತೀನಿ. ನಾನು ನಿಮ್ ಜೊತೆ ನಿಲ್ತೀನಿ, ನನ್ ಜೊತೆ ನೀವ್ ನಿಲ್ತೀರಾ? ನಾನು ಯಾವಾಗ್ಲೂ ಅನ್ಕೊಂತೀನಿ, ನಮ್ ತಾತ, ನಮ್ಮ ಅಜ್ಜಿ, ನಮ್ ಚಿಕ್ಕಪ್ಪ ನೆನ್ಸ್ಕೊಂತಾ ಇರ್ತೀನಿ ಅವ್ರನ್ನ, ಯಾವಾಗ್ಲೂ ನೆನ್ಸ್ಕೊಂತೀನಿ ನಾನು. ಪ್ರತಿ ದಿವಸ ನೆನ್ಪಾಗುತ್ತೆ ಅವರು. ಯಾಕೆ ಹೇಳಿ? ಪ್ರತಿ ದಿವಸ ನಿಮ್ಗಳ ಮುಖ ನೋಡ್ತೀನಲ್ಲ ನಾನು, ಇಲ್ಲೇ ಇದ್ದಾರೆ ಅವರು. ನಮ್ ತಾತ, ನಮ್ ಚಿಕ್ಕಪ್ಪ ಆಗ್ಲಿ, ನಮ್ಮ ಮನೆ ಪ್ರತಿ ಕುಟುಂಬದವ್ರು ನಾನು ನೋಡೋದೇ ಇಲ್ಲಿ.